ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೇತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ಶ್ರೀ ಕೃಷ್ಣಾವತಾರದ ಕಾರಣಗಳನ್ನು ಹೇಳಿದುದು ಎಂಬ ಐವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ಓ ಪುರುಷ ಶ್ರೇಷ್ಠ, ಶ್ರೀಕೃಷ್ಣನು ಯದುವಂಶದಲ್ಲಿ ಅವತರಿಸಿದ ವೃತ್ತಾಂತವನ್ನು ಕುರಿತು ನಿನ್ನಿಂದ ವಿವರವಾಗಿ ಕೇಳಬೇಕೆಂಬ ಆಸೆಯಿದೆ. ಆ ಮಹಾವಿಷ್ಣುವು ಕೃಷ್ಣನಾಗಿ ಅವತರಿಸಿದ ಕಾರಣವನ್ನು ನನಗೆ ತಿಳಿಸು ಎಂದನು. ಆಗ ಭೀಷ್ಮನು ಭಗವಂತನು ಯದುವಂಶದಲ್ಲಿ ಅವತರಿಸಿದ ವೃತ್ತಾಂತವನ್ನು ಕುರಿತು ಹೀಗೆಂದು ಹೇಳತೊಡಗಿದನು. ಕೌರವ ಶ್ರೇಷ್ಠ, ನೀನು ಕೇಳಿದುದು ಸಂತೋಷವು. ಭಗವಂತನಾದ ನಾರಾಯಣನು ಯಾವ ಕಾರಣಕ್ಕಾಗಿ ಯಾದವ ವಂಶದಲ್ಲಿ ಈ ಕೃಷ್ಣ ರೂಪದಿಂದ ಅವತರಿಸಿದನೋ ಅದರ ತತ್ವವನ್ನು ಯಥಾಸ್ಥಿತವಾಗಿ ತಿಳಿಸುವೆನು ಕೇಳು. ಹಿಂದೆ ಕೃತಯುಗದಲ್ಲಿ ಮೂರು ಲೋಕಗಳಲ್ಲಿಯೂ ಪ್ರಖ್ಯಾತವಾದ ತಾರಕಾಮಯವೆಂಬ ಮಹಾಯುದ್ಧವೊಂದು ನಡೆಯಿತು. ವಿರೋಚನನು, ಮಯನು, ತಾರನು, ವರಾಹನು, ಶ್ವೇತನು, ವಿಪ್ರಚಿತ್ತಿ, ಪ್ರಲಂಬನು, ವೃತ್ರನು, ಜಂಭನು, ಬಲಾಸುರನು, ನಮುಚಿ, ಕಾಲನೇಮಿ, ಪ್ರಹ್ಲಾದನು, ಲಂಬನು, ಕಿಶೋರನು, ಸ್ವರ್ಭಾನು ಎಂಬಿವರೇ ಮೊದಲಾಗಿ ಇನ್ನೂ ಅನೇಕ ದಾನವರ ಸಂಘಗಳು ಸಾವಿರಾರು ಸಂಖ್ಯೆಯಿಂದ ಗುಂಪು ಕೂಡಿ ನಾನಾ ವಿಧ ಶಸ್ತ್ರಾಸ್ತ್ರಗಳನ್ನು ಉಡುಗೆ ತೊಡುಗೆಗಳನ್ನು ಧರಿಸಿ ವಿವಿಧ ವಾಹನಗಳನ್ನೇರಿ ದೇವತೆಗಳನ್ನು ಎದುರಿಸುವುದಕ್ಕೆ ಹೊರಟರು. ಇತ್ತಲಾಗಿ ದೈತ್ಯರ ಯುದ್ಧ ಸನ್ನಾಹವನ್ನು ನೋಡಿ ದೇವತೆಗಳು ಕೂಡ ತಮ್ಮ ತಮ್ಮ ಕಡೆಯವರನ್ನು ಸೇರಿಸಿಕೊಂಡು ಎದುರಾದರು. ದ್ವಾದಶಾದಿತ್ಯರು, ಅಷ್ಟವಸುಗಳು, ಏಕಾದಶ ರುದ್ರರು, ಸಾಧ್ಯರು, ವಿಶ್ವೇ ದೇವತೆಗಳು, ಮರುದ್ಗಣಗಳು, ಇಂದ್ರ, ಯಮ, ವರುಣರು, ಚಂದ್ರನು, ಧನಾಧಿಪತಿಯಾದ ಕುಬೇರನು, ಮಹಾವೀರ್ಯವುಳ್ಳ ಅಶ್ವಿನಿ ದೇವತೆಗಳಿಬ್ಬರು, ಇನ್ನು ಬೇರೆ ಯಾವ ಯಾವ ದೇವಗಣಗಳುಂಟು ಅವರೆಲ್ಲರೂ ಒಂದುಗೂಡಿ ಯುದ್ಧಕ್ಕೆ ಎದುರಾದರು. ಎರಡೂ ಕಡೆಯವರೆಗೂ ಭಯಂಕರವಾದ ಯುದ್ಧವು ನಡೆಯಿತು. ಎರಡೂ ಕಡೆಯ ಸೈನ್ಯಗಳು ಪ್ರಬಲವಾಗಿ ಹೋರಾಡತೊಡಗಿದವು. ಇಬ್ಬರು ಅನ್ಯೋನ್ಯವಾಗಿ ಶಸ್ತ್ರಾಸ್ತ್ರಗಳನ್ನು ಕರೆಯುತ್ತಾ ಕ್ರೂರ ಯುದ್ಧವನ್ನು ಮಾಡಿದರು. ಮೊದಲು ಆ ಸೈನ್ಯಗಳೆರಡಕ್ಕೂ ಮೊತ್ತದಲ್ಲಿ ದೊಂಬಿ ಯುದ್ಧವು ನಡೆಯಿತು. ದೈತ್ಯರು ಸಿಕ್ಕಿ ಸಿಕ್ಕಿದ ಕಡೆಯಲ್ಲಿ ದೇವ ಗಂಧರ್ವ ಯಕ್ಷರನ್ನು, ನಾಗರನ್ನು, ಚಾರಣರನ್ನು ಕೊಲ್ಲುತ್ತಾ ಬಂದರು. ಈ ಘೋರ ಯುದ್ಧದಲ್ಲಿ ದೇವತೆಗಳಿಗೆ ಉಳಿಗಾಲವಿಲ್ಲದಂತಾಯಿತು. ದೈತ್ಯರಿಂದ ಸಿಕ್ಕಿದ ಕಡೆಯಲ್ಲಿ ಕೊಲ್ಲಲ್ಪಡುತ್ತಿದ್ದ ದೇವತೆಗಳು ಇನ್ನು ತಮ್ಮನ್ನು ಸರ್ವೇಶ್ವರನಾದ ಆ ನಾರಾಯಣನೇ ಈ ವಿಪತ್ತಿನಿಂದ ತಪ್ಪಿಸಬೇಕಲ್ಲದೆ ಬೇರೆ ಇಲ್ಲವೆಂದು ಮನಸ್ಸಿನಲ್ಲಿ ನೆನೆಸಿಕೊಂಡರು.
ಅವರು ಹಾಗೆ ಸ್ಮರಿಸಿದೊಡನೆಯೇ ಮಹಾವಿಷ್ಣುವು ಶಂಖಚಕ್ರ ಗದಾಧಾರಿಯಾಗಿ ತನ್ನ ತೇಜಸ್ಸಿನಿಂದ ಭೂಮಿಯನ್ನೆಲ್ಲ ಬೆಳಗುವಂತೆ ಅದೇ ಸ್ಥಳದಲ್ಲಿ ಕಾಣಿಸಿಕೊಂಡನು. ಗರುಡಾರೂಢನಾಗಿ ತಮ್ಮಲ್ಲಿಗೆ ಬಂದ ವಿಷ್ಣುವನ್ನು ನೋಡಿ ದೇವತೆಗಳಿಗೆ ಮಿತಿಮೀರಿದ ಸಂತೋಷವಾಯಿತು. ಅವರ ಮನಸ್ಸಿನಲ್ಲಿದ್ದ ಭೀತಿಯು ಹೊರಟು ಬಿಟ್ಟು ಹೋಯಿತು. ಶ್ರೀ ಮಹಾವಿಷ್ಣುವು ತಮಗೆ ಬೆಂಬಲವಾಗಿರುವನೆಂಬ ಧೈರ್ಯದಿಂದ ತಿರುಗಿ ಅವರು ದೈತ್ಯರೊಡನೆ ಯುದ್ಧವನ್ನು ಆರಂಭಿಸಿದರು. ಆಗಿನ ಯುದ್ಧವು ಅತಿ ಭಯಂಕರವಾಗಿ ಹೀಗೆಂದು ಊಹಿಸುವುದಕ್ಕೆ ಅಸಾಧ್ಯವಾಗಿ ನೋಡುವವರಿಗೆ ಮೈಯಲ್ಲಿ ರೋಮಾಂಚವನ್ನು ಹುಟ್ಟಿಸುವಂತಿತ್ತು. ಇಂದ್ರಾದಿ ದೇವತೆಗಳೆಲ್ಲರೂ ಸಿಕ್ಕಿದ ಕಡೆಯಲ್ಲಿ ದೈತ್ಯರನ್ನು ಕೊಲ್ಲುತ್ತಾ ಬಂದರು. ದೇವತೆಗಳ ವೀರ್ಯವನ್ನು ತಡೆಯಲಾರದೆ ದಾನವರೆಲ್ಲರೂ ಯುದ್ಧವನ್ನು ಬಿಟ್ಟು ಓಡಲಾರಂಭಿಸಿದರು. ಹೀಗೆ ತನ್ನ ಕಡೆಯ ದಾನವರು ಭಯದಿಂದ ಓಡಿಹೋಗುತ್ತಿರುವುದನ್ನು ಕಾಲನೇಮಿ ಎಂಬ ದಾನವರಾಜನು ನೋಡಿ ಸಹಿಸಲಾರದೆ ಹೋದನು. ಅವನು ಸಾಮಾನ್ಯ ದಾನವನಲ್ಲ, ಭಯಂಕರವಾಗಿ ಕೊಲೆ ಮಾಡತಕ್ಕವನು. ಅವನಿಗೆ ನೂರು ತೋಳುಗಳು, ನೂರು ತಲೆಗಳು ಮತ್ತು ನೂರು ಬಾಯಿಗಳು. ಇಂತಹ ಭಯಂಕರ ಆಕಾರದಿಂದ ಅವನು ನೂರು ಶಿಖರಗಳುಳ್ಳ ಪರ್ವತದಂತೆ ಕಾಣುವನು. ಅಪಾರ ಸಂಪತ್ತುಳ್ಳವನು. ಅವನ ತಲೆಯಲ್ಲಿ ಸೂರ್ಯನಂತೆ ಕಾಂತಿ ವಿಶಿಷ್ಟವಾದ ಕಿರೀಟವು ಶೋಭಿಸುತ್ತಿರುವುದು. ಅವನ ಕೈ ಬಳೆ ಮುಂತಾದ ಆಭರಣಗಳು ಜಗಜಗಿಸುತ್ತಿರುವವು. ಅವನ ಧ್ವಜವು ಹೊಗೆಯ ಬಣ್ಣಕ್ಕೆ ಆಕಾಶವನ್ನೆಲ್ಲ ಆವರಿಸಿರುವುದು. ಅವನ ಮೀಸೆಗಳು ನೀಲವರ್ಣವಾಗಿರುವವು. ಕೋಪದಿಂದ ತುಟಿಗಳನ್ನು ಕಚ್ಚಿಕೊಂಡು ಲೋಕವನ್ನೆಲ್ಲ ಆಕ್ರಮಿಸುವಂತಿರುವ ದೊಡ್ಡ ದೇಹದಿಂದ ಕೂಡಿದ್ದ ಆ ಕಾಲನೇಮಿಯು ತನ್ನ ಗರ್ಜನೆಯಿಂದ ದೇವತೆಗಳನ್ನೆಲ್ಲ ಹೆದರಿಸುತ್ತಾ, ತನ್ನ ನಡೆಯ ವೇಗದಿಂದ ದಿಕ್ಕುಗಳನ್ನೆಲ್ಲ ಒರೆಸುತ್ತಾ, ಬಾಯಿ ಬಿಟ್ಟುಕೊಂಡು ಬರುವ ಕಾಲ ಯಮನಂತೆ ದೇವತೆಗಳನ್ನು ಎದುರಿಸಿ ಆ ದೇವತೆಗಳ ಮೇಲೆ ಶಸ್ತ್ರ ಸಮೂಹಗಳನ್ನು ಪ್ರಯೋಗಿಸಿದನು. ಇದರಿಂದ ದೇವತೆಗಳ ಕೈ ಸ್ವಲ್ಪ ದುರ್ಬಲವಾದಂತೆ ತೋರಿತು. ಅತ್ತಲಾಗಿ ದೈತ್ಯ ದಾನವರೆಲ್ಲರೂ ಧೈರ್ಯವು ದೈತ್ಯ ದಾನವರೆಲ್ಲರಿಗೂ ಧೈರ್ಯವೂ ಹೆಚ್ಚಿತು. ಅವರು ಹಿಂತಿರುಗಿ ಬಂದು ದೇವತೆಗಳನ್ನು ಬೆನ್ನಟ್ಟಿ ಹೊಡೆಯಲಾರಂಭಿಸಿದರು. ಈ ದೈತ್ಯರ ಹಾವಳಿಯನ್ನು ಸಹಿಸಲಾರದೆ ದೇವತೆಗಳು ದಿಕ್ಕು ದಿಕ್ಕಿಗೆ ಪಲಾಯನ ಮಾಡತೊಡಗಿದರು. ಕಾಲನೇಮಿಗೆ ಮೇಲೆ ಮೇಲೆ ವೀರ್ಯೋತ್ಸಾಹಗಳು ಹೆಚ್ಚುತ್ತಾ ಬಂದವು. ಅವನು ಕ್ರಮವಾಗಿ ಇಂದ್ರ, ಯಮ, ವರುಣ, ವಾಯು, ಕುಬೇರ, ಸೂರ್ಯನೇ ಮೊದಲಾದ ದೇವತೆಗಳನ್ನೆಲ್ಲ ಹೊಡೆದೋಡಿಸುತ್ತಾ ಬಂದನು. ಅವರ ಅಧಿಕಾರಗಳನ್ನೆಲ್ಲ ತಾನೇ ವಹಿಸಿಕೊಂಡನು. ಹೀಗೆ ಕಾಲನೇಮಿ ಎಂಬ ಆ ಮಹಾದೈತ್ಯನು ಇವರೆಲ್ಲರನ್ನೂ ಜಯಿಸಿದ ಮೇಲೆ ಆಕಾಶದಲ್ಲಿ ತನ್ನೆದಿರಿಗೆ ಗರುಡಾರೂಢನಾಗಿ ಬೆಳಗುತ್ತಿದ್ದ ಮಹಾವಿಷ್ಣುವನ್ನು ಕಂಡನು.
ಅವನನ್ನು ನೋಡಿದೊಡನೆ ಇವನಿಗೆ ಅಂದರೆ ಕಾಲನೇಮಿಗೆ ಕೋಪದಿಂದ ಕಣ್ಣುಗಳು ಕೆಂಪೇರಿದವು. ಆ ವಿಷ್ಣುವನ್ನು ಹೂಂಕಾರದಿಂದ ಹೆದರಿಸುತ್ತಾ ವಿವಿಧ ಆಯುಧಗಳನ್ನು ಹಿಡಿದು ತನ್ನ ನೂರು ತೋಳುಗಳನ್ನು ಮೇಲಕ್ಕೆತ್ತಿಕೊಂಡು ಮುಂದೆ ಬಂದು ಎಲ್ಲ ತೋಳುಗಳಿಂದ ಏಕಕಾಲದಲ್ಲಿ ವಿಷ್ಣುವಿನ ಎದೆಯ ಮೇಲೆ ಅಪ್ಪಳಿಸಿದನು. ಅದರಂತೆಯೇ ಮಯನೆ ಮೊದಲಾದ ದಾನವರು ಕೂಡ ತಮ್ಮ ತಮ್ಮ ಆಯುಧಗಳೊಡನೆ ವಿಷ್ಣುವನ್ನು ಎದುರಿಸಿ ಹೊಡೆಯಲಾರಂಭಿಸಿದರು. ಆದರೇನು, ಆ ದೈತ್ಯರ ಪ್ರಹಾರದಿಂದ ವಿಷ್ಣುವು ಸ್ವಲ್ಪ ಮಾತ್ರವೂ ಕದಲದೆ ಪರ್ವತದಂತೆ ನಿಶ್ಚಲನಾಗಿದ್ದನು. ಆಗ ಕಾಲನೇಮಿಯು ಮತ್ತಷ್ಟು ಕೋಪದಿಂದ ದೊಡ್ಡದೊಂದು ಗದೆಯನ್ನೆತ್ತಿ ವಿಷ್ಣುವನ್ನು ಅವದ ಅವನ ವಾಹನವಾಗಿದ್ದ ಗರುಡನನ್ನು ವೇಗದಿಂದ ಅಪ್ಪಳಿಸಿದನು. ಈ ಪ್ರಹಾರದಿಂದ ಗರುಡನು ಬಹಳವಾಗಿ ನೊಂದುದನ್ನು ನೋಡಿ ಶ್ರೀ ವಿಷ್ಣುವು ಒಡನೆಯೇ ತನ್ನ ಚಕ್ರವನ್ನೆತ್ತಿ ಆ ಕಾಲನೇಮಿಯ ನೂರು ತೋಳುಗಳನ್ನು ನೂರು ತಲೆಗಳನ್ನು ಕತ್ತರಿಸಿಬಿಟ್ಟನು. ಅಲ್ಲಿದ್ದ ಇತರ ದೈತ್ಯರನ್ನು ಸಂಹರಿಸಿದನು. ದೇವತೆಗಳನ್ನು ಋಷಿಗಳನ್ನು ಅವರವರ ಸ್ಥಾನದಲ್ಲಿ ನೆಲೆಗೊಳಿಸಿದನು. ಹೀಗೆ ಭಗವಂತನು ದೇವತೆಗಳನ್ನು ರಕ್ಷಿಸಿ ಬ್ರಹ್ಮನೊಡಗೂಡಿ ಬ್ರಹ್ಮಲೋಕಕ್ಕೆ ಹೋಗಿ ಅಲ್ಲಿ ಮಹರ್ಷಿಗಳಿಂದ ಸ್ತುತಿಸಲ್ಪಡುತ್ತಾ ಅಲ್ಲಿಂದ ತನಗೆ ನಿತ್ಯ ನಿವಾಸ ಸ್ಥಾನವಾಗಿಯೂ ಎಲ್ಲಕ್ಕಿಂತಲೂ ಮೇಲಾಗಿಯೂ ಇರುವ ದಿವ್ಯ ವೈಕುಂಠವನ್ನು ಸೇರಿ ಅಲ್ಲಿ ಸಹಸ್ರ ಶೀರ್ಷನಾಗಿ ಯೋಗ ನಿದ್ರೆಗೆ ಆರಂಭಿಸಿದನು. ಅವ್ಯಯನು ಆದಿದೇವನು ಆದ ಆ ಮಹಾವಿಷ್ಣುವು ಜಗತ್ತನ್ನೆಲ್ಲ ಮಾಯೆಯಿಂದ ಮರೆಸತಕ್ಕ ತನ್ನ ಯೋಗ ನಿದ್ರೆಯನ್ನು ಹಿಡಿದು ನಿದ್ರೆಯಿಂದ ಮೈಮರೆತಂತೆ ಸುಖವಾಗಿ ಮಲಗಿದ್ದನು. ಹೀಗೆ ಆ ಮಹಾತ್ಮನು ಶಯನಿಸಿದ ಮೇಲೆ ಮನುಷ್ಯರ ಲೆಕ್ಕದಲ್ಲಿ ಮೂವತ್ತಾರು ಲಕ್ಷ ವರ್ಷಗಳು ಕಳೆದು ಹೋದವು. ಇಷ್ಟರಲ್ಲಿ ಕೃತ ತ್ರೇತಾಯುಗಗಳೆರಡೂ ಮುಗಿದು ಕಳೆದು ದ್ವಾಪರ ಯುಗವು ಮುಗಿಯುತ್ತಾ ಬರುವಷ್ಟರಲ್ಲಿ ಆ ಭಗವಂತನು ತನ್ನ ಯೋಗನಿದ್ರೆಯಿಂದ ಎಚ್ಚರಗೊಂಡನು. ಹೀಗೆ ಎಚ್ಚರಗೊಂಡ ಮೇಲೆ ಬ್ರಹ್ಮಾದಿ ದೇವತೆಗಳಿಂದಲೂ ಮಹರ್ಷಿಗಳಿಂದಲೂ ಸ್ತುತಿಸಲ್ಪಡುತ್ತಾ ತಿರುಗಿ ದೇವಕಾರ್ಯಾರ್ಥವಾಗಿ ದೇವತೆಗಳ ಸಭೆಗೆ ಬಂದನು. ಮೇರು ಪರ್ವತದ ಶಿಖರದಲ್ಲಿ ದಿವ್ಯ ಕಾಂತಿಯಿಂದ ಜ್ವಲಿಸುವಂತಿರುವ ಆ ಸಭೆಗೆ ಸಮಸ್ತ ದೇವತೆಗಳು ಬ್ರಹ್ಮನನ್ನು ಮುಂದಿಟ್ಟುಕೊಂಡು ಬಂದು ಸೇರಿದರು. ಅವರೆಲ್ಲರೂ ಸಭೆಯಲ್ಲಿ ಕುಳಿತ ಮೇಲೆ ಸ್ವಲ್ಪ ಹೊತ್ತು ಅದು ನಿಶ್ಶಬ್ದವಾಗಿದ್ದಿತು. ಇಷ್ಟರಲ್ಲಿಯೇ ಭೂದೇವಿಯು ಬಹಳ ವ್ಯಸನದಿಂದ ಕುಗ್ಗಿದ ಕಂಠದೊಡನೆ ಅಲ್ಲಿದ್ದ ದೇವತೆಗಳನ್ನು ಕುರಿತು ಹೀಗೆಂದು ಹೇಳುವಳು: ಎಲೈ ದೇವಶ್ರೇಷ್ಠರೇ, ಬಲಾಢ್ಯರಾದ ಕ್ಷತ್ರಿಯರ ಸೈನ್ಯಗಳಿಂದ ನನಗೆ ಭಾರವು ಹೆಚ್ಚಾಗುತ್ತಿದೆ. ನಾನು ಬಹಳ ಕಷ್ಟದಿಂದ ಜೀವಿಸುತ್ತಿರುವೆನು. ಒಂದೊಂದು ನಗರದಲ್ಲಿಯೂ ಅಲ್ಲಲ್ಲಿನ ರಾಜರು ದಿನ ದಿನಕ್ಕೆ ಸೈನ್ಯಗಳನ್ನು ವೃದ್ಧಿಗೊಳಿಸುತ್ತಿರುವರು. ಕೋಟಿ ಕೋಟಿ ಸಂಖ್ಯೆಯಿಂದ ಅವರ ಸೈನ್ಯಗಳು ಹೆಚ್ಚುತ್ತಿವೆ.
ದೇಶ ದೇಶಗಳಲ್ಲಿಯೂ ಸಾವಿರಾರು ಸಂಖ್ಯೆಯ ಮನೆಗಳುಳ್ಳ ಗ್ರಾಮಗಳು ಪುರಗಳು ಹೆಚ್ಚುತ್ತಿವೆ. ಹೀಗೆ ಅಸಂಖ್ಯಾತ ಸೇನೆಗಳಿಂದಲೂ ಗ್ರಾಮಗಳಿಂದಲೂ ನಗರಗಳಿಂದಲೂ ಜನಸಮೂಹದಿಂದಲೂ ನನಗೆ ಮೇಲೆ ಮೇಲೆ ಭಾರವು ಹೆಚ್ಚುತ್ತಿದೆ. ನನಗೆ ಆ ಭಾರವನ್ನು ತಡೆಯಲು ಶಕ್ತಿ ಇಲ್ಲದಿದೆ. ಅಲ್ಲದೆ ಭೂಮಿಯ ಮೇಲಿನ ಜನಗಳಿಗೆ ದುರಾತ್ಮರಾದ ದೈತ್ಯರ ಬಾಧೆಯೂ ಹೆಚ್ಚುತ್ತಿದೆ. ಈ ನನ್ನ ಕಷ್ಟವನ್ನು ಪರಿಹರಿಸುವುದಕ್ಕೆ ನೀವೆಲ್ಲರೂ ಉಪಾಯವನ್ನು ಯೋಚಿಸಬೇಕು ಎಂದಳು. ಆಗ ಶ್ರೀಮನ್ನಾರಾಯಣನು ಭೂಮಿಯ ಪ್ರಾರ್ಥನೆಯನ್ನು ಕೇಳಿ ಕನಿಕರಗೊಂಡು ಆಗಲೇ ಅಲ್ಲಿದ್ದ ದೇವತೆಗಳಿಗೆಲ್ಲ ಭೂಮಿಯಲ್ಲಿ ಅವತರಿಸಬೇಕೆಂದು ನಿಯಮಿಸಿ ತಾನು ಭೂಮಿಯಲ್ಲಿ ಮನುಷ್ಯನಾಗಿ ಅವತರಿಸುವುದಕ್ಕೆ ಸಂಕಲ್ಪಿಸಿದನು. ಇದು ಐವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.